ಅವ್ನ ಸ್ಮಾರ್ಟ್ನೆಸ್ಗೆ ಬೆರಗಾದ ಇನ್ಸ್ಪೆಕ್ಟರ್, ಎನಿವೇಸ್ ನಿಮ್ಮಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ಇಬ್ಬರು ದೊಡ್ಡ ಕ್ರಿಮಿನಲ್ಸೇ ಸಿಕ್ಕಿದ್ದಾರೆ. ಸೊ ನಾನು ನಿಮಗೆ ಪ್ರಾಪರಾಗಿ thanks ಹೇಳಲೇಬೇಕು. ನೀವು ಯಾವಾಗ ಫ್ರೀ ಆಗ್ತೀರಿ ಅಂತ ಹೇಳಿ ಅವತ್ತು ನಾನು ನಿಮಗೊಂದು ಟ್ರೀಟ್ ಕೊಡಿಸ್ತೀನಿ, ಸಿ ಯು ಅಂಥೇಳಿ ಅಲ್ಲಿಂದ ಹೊರಟೋದ್ರು. ಮೇಘ ಕೃತಜ್ಞತೆಯಿಂದ ಅವನನ್ನೇ ನೋಡ್ತಾ, thank you so much Amogh, ನಿಮ್ಮಿಂದ ಇವತ್ತು ನಾನು ಮೋಸ ಹೋಗೋದ್ರಿಂದ ತಪ್ಪಿಸ್ಕೊಂಡೆ. ನೀವು ಪರ್ಲ್ಸ್ ಬಗ್ಗೆ ಮಾತಾಡಿದ್ದು ನಿಜವಾಗ್ಲೂ ತುಂಬ ಪ್ರೊಫೆಷ್ನಲ್ ಆಗಿತ್ತು. ನೀವು ಇದರಲ್ಲಿ ಪ್ರಾಪರ್ ಟ್ರೈನಿಂಗ್ ತೊಗೊಂಡಿದ್ದೀರಾ ಅಂತ ಕೇಳಿದ್ಲು. ಅಮೋಘ್ ಸ್ವಲ್ಪ ಯೋಚನೆ ಮಾಡಿ, ಪ್ರಾಪರ್ ಟ್ರೈನಿಂಗ್ ಅಂತೇನಿಲ್ಲ, ಕಾಲೇಜಲ್ಲಿ ಓದ್ಬೇಕಾದ್ರೆ ನನಗೆ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಅದನ್ನು ಗಮನಿಸಿದ ನಮ್ಮ ಲೆಕ್ಚರರ್ ಒಬ್ಬರು ನಂಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ರು. ಅವ್ರಿಗೆ ಇದ್ರ ಬಗ್ಗೆ ತುಂಬ ನಾಲೆಜ್ ಇತ್ತು ಅಂದ. ಅವಳು ಇನ್ನೇನೋ ನೆನಪಾಗಿ, ನಾನು ನಿಮ್ಮ ಹತ್ರ ಇನ್ನೂ ಒಂದೇನೋ ಕೇಳಬೇಕು ಅಮೋಘ್, ಕೇಳಲ್ಲ ಅಂತ ಕೇಳಿದ್ಲು. ಅಮೋಘ್ ಕೇಳಿ ಅಂದಾಗ ಮೇಘ, ನೀವು ಒಂದೇ ನೋಟದಲ್ಲಿ ಆ ಪರ್ಲ್ಸ್ ಫೇಕ್ ಅಂತ ಕಂಡು ಹಿಡಿದಿದ್ದನ್ನು ನೋಡಿದ್ಮೇಲೆ ನಂಗೆ ನೀವೆಷ್ಟು ಟ್ಯಾಲೆಂಟೆಡ್ ಅಂತ ಅರ್ಥ ಆಯಿತು. ಸೊ ನಿಮ್ಗೇನೂ ಅಭ್ಯಂತರ ಇಲ್ಲ ಅಂದರೆ ನೀವು ನಮ್ಮ ಶಾಪಲ್ಲಿ ಚೀಫ್ ಆ್ಯಂಟಿಕ್ ಅಪ್ರೈಸರಾಗಿ ಜಾಯ್ನ್ ಆಗ್ಬೋದಾ? ನೀವು ದಿನಾಲೂ ಬರ್ಬೇಕಂತೇನಿಲ್ಲ, ಸೊ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗಲ್ಲ. ಪ್ರತಿ ತಿಂಗಳು 4 ಲಕ್ಷ ಸಂಬಳ ಕೊಡ್ತೀನಿ, ಈ ಆಫರ್ ಓಕೆನಾ ನಿಮಗೆ ಅಂತ ಕೇಳಿದ್ಲು. ಲೀಲಾ ಹತ್ರ ಕೆಲಸ ಸಿಕ್ಕಿದೆ ಅಂತ ಹೇಳ್ಬಿಟ್ಟಿದ್ದೆ. ಈಗ ಈ ಆಫರ್ ಬಂದಿದ್ದು ಒಳ್ಳೇದಾಯ್ತು. ಲೀಲಾ ಕೆಲಸ ಮತ್ತು ಸ್ಯಾಲ್ರಿ ಬಗ್ಗೆ ಕೇಳಿದಾಗ ಸುಳ್ಳು ಹೇಳೋ ಅವಶ್ಯಕತೆ ಇರಲ್ಲ, thank god ಅಂತ ತನ್ನಲ್ಲೇ ಯೋಚನೆ ಮಾಡಿ, ಅಫ್ಕೋರ್ಸ್ ನನಗೆ ಆಫರ್ ಓಕೆ ಅಂದ. ಮೇಘ ಫುಲ್ ಖುಷಿಯಾಗಿ ಅವನಿಗೆ ಪದೇ ಪದೇ thanks ಹೇಳಿದ್ಲು. ಅಮೋಘ್, ಓಕೆ ಮೇಘ, ಟೈಮ್ ಆಯಿತು, I leave now ಅಂಥೇಳಿ ಮುಂದೆ ಹೋದವನು ಮತ್ತೇನೋ ನೆನೆಸ್ಕೊಂಡು ವಾಪಸ್ ಬಂದ. ಮೇಘ ಆಶ್ಚರ್ಯದಿಂದ ಅವನ ಕಡೆ ನೋಡಿದಾಗ, Megha, if you don't mind, ನಂಗೆ ಸ್ವಲ್ಪ ಅಡ್ವಾನ್ಸ್ ಸ್ಯಾಲ್ರಿ ಸಿಗ್ಬೋದಾ ಅಂತ ಕೇಳ್ದ. ಈಗ ಮೇಘಾಗೆ ಇನ್ನಷ್ಟು ಆಶ್ಚರ್ಯ ಆಯಿತು. ಬಟ್ ಅವಳು ಯಾಕೆ ಅಂತ ಕೇಳಿಲ್ಲ, ಎಷ್ಟು ಬೇಕು ಅಂತ ಅಷ್ಟೇ ಕೇಳಿದ್ಲು. ಅಮೋಘ್ ಸ್ವಲ್ಪ ಯೋಚನೆ ಮಾಡಿ 25,000 ಅಂದಾಗ ಮೇಘ ಮತ್ತೇನು ಹೇಳ್ದೆ ದುಡ್ಡು ತಂದು ಅವನ ಕೈಗಿಟ್ಲು. ಅಮೋಘ ನೋಟಿನ ಕಂತೆನೊಮ್ಮೆ ತುಟಿಗೆ ಒತ್ಕೊಂಡು ಅಲ್ಲಿಂದ ಹೊರಟ. ಸರಿಯಾಗಿ ಅರ್ಧ ಗಂಟೆ ನಂತರ ಅವನು ಶ್ರೀಲೀಲಾ ಕಾಲ್ ಮಾಡಿ ಒಂದು ಪಾರ್ಕಿಗೆ ಬರೋದಕ್ಕೆ ಹೇಳ್ದ. ಅವಳು ಇವನನ್ನ ತುಂಬ ಮಿಸ್ ಮಾಡ್ಕೊಟ್ಟಿದ್ರಿಂದ ಇರೋ ಕೆಲಸನೆಲ್ಲ ಬಿಟ್ಟು ಅವ್ನು ಹೇಳಿದ ಕಡೆ ಓಡೋಡ್ ಬಂದ್ಲು. ಸ್ವಲ್ಪ ಹೊತ್ತಿಬ್ರು ಏನೂ ಮಾತಾಡಲಿಲ್ಲ, ಸುಮ್ಮನೆ ಒಬ್ರನ್ನೊಬ್ರು ನೋಡ್ತಾ ಕಳೆದು ಹೋದರು. ಸಡನ್ ಆಗಿ ಎಚ್ಚೆತ್ಕೊಂಡ ಅಮೋಘ್ ಒಂದು ಬಾಕ್ಸ್ ಅವಳ ಮುಂದೆ ಹಿಡ್ದ. ಶ್ರೀಲೀಲಾ ಕಣ್ಣರಳಿಸ್ಕೊಂಡು ಆ ಬಾಕ್ಸನ್ನು ತಗೋತಾ, ಏನಿದು ಅಮೋಘ್ ಅಂತ ಕೇಳಿದ್ಲು. ಅಮೋಘ್ ಮುಗುಳ್ ನಗ್ತಾ, ಓಪನ್ ಮಾಡಿ ನೋಡು, ನಿಂಗೆ ಗೊತ್ತಾಗತ್ತೆ ಅಂದ. ಶ್ರೀಲೀಲಾ ಕುತೂಹಲದಿಂದ ಬಾಕ್ಸ್ ಓಪನ್ ಮಾಡಿದ್ಲು. ಆ ಬಾಕ್ಸಲ್ಲಿರೋ ಲ್ಯಾವೆಂಡರ್ ಕಲರ್ ಡಿಸೈನರ್ ಸೀರೆ ನೋಡಿ ಅವಳ ಕಣ್ಗಳು ಶೈನ್ ಆದ್ವು. ಅದ್ರ ಮೇಲೆ ಪ್ರೀತಿಯಿಂದ ಒಮ್ಮೆ ಕೈ ಆಡಿಸಿ, ಇದೇನ ಅಮೋಘ್ ಸರ್ಪ್ರೈಸ್ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ಯಾ ಅಂತ ಪ್ರೀತಿಯಿಂದ ಅವಳು ಕೇಳಿದಾಗ ಅಮೋಘ್ ಅಷ್ಟೇ ಪ್ರೀತಿಯಿಂದ, ನಿಂಗೆ ಸೀರೆ ಇಷ್ಟ ಆಯ್ತಾ ಅಂತ ಕೇಳ್ದ. ಶ್ರೀಲೀಲಾ ಅವನ ಕಣ್ಣನ್ನೇ ನೋಡ್ತಾ ತುಂಬ ಅಂದವಳು ಮತ್ತೇನೋ ನೆನಪಾಗಿ, ಈ ಸೀರೆ ಪ್ರೈಸ್ 20,000ಗಿಂತ ಕಮ್ಮಿ ಇರೋದಕ್ಕೆ ಚಾನ್ಸೇ ಇಲ್ಲ, ಅಂಥದ್ರಲ್ಲಿ ನೀನು ಇಷ್ಟೊಂದು ದುಡ್ಡು ಅಂತ ರಾಗ ಹೇಳಿದ್ಲು. ಡೈರೆಕ್ಟಾಗಿ ಅದರ ಪ್ರೈಸ್ ಕೇಳೋದಕ್ಕೆ ಮುಜುಗರ ಆಯ್ತು ಅವಳಿಗೆ. ಅಮೋಘ್ ಅವಳ ಮನಸ್ಸಿನ ಮಾತನ್ನು ಅರ್ಥ ಮಾಡಿಕೊಂಡು, ನಾನು ಜಾಬಿಗೆ ಜಾಯ್ನ್ ಆಗಿದ್ದೀನಿ ಅಂತ ಹೇಳಿದ್ನಲ್ಲ, ನಾನು ಹ್ಯಾಂಡಲ್ ಮಾಡ್ತಾ ಇದ್ದ ಡೀಲ್ ಓಕೆ ಆಯಿತು. ಸೊ ಬಾಸ್ ಬೋನಸ್ ಕೊಟ್ಟಿದ್ರು. ಹೇಗೂ ನಾಳೆ ನಿನ್ನ ಪಾಲ್ಗೆ ಇಂಪಾರ್ಟೆಂಟ್ ಡೇ ಅಲ್ವಾ, ಅದಕ್ಕೆ ಈ ಸೀರೆ ತೊಗೊಂಬಂದೆ ಅಂದ. ಅಮೋಘ್, ನಿನ್ನ ಮನೆಗೆ ಯಾವಾಗ ವಾಪಸ್ ಬರ್ತೀಯಾ ಅಂತ ಶ್ರೀಲೀಲಾ ಮೆತ್ತಗೆ ಕೇಳಿದ್ಲು. ಶ್ರೀಲೀಲಾ ಆ ಪ್ರಶ್ನೆ ಕೇಳಿದ ತಕ್ಷಣ ಅಮೋಘ್ ಸೀರಿಯಸ್ ಆದ. ಲೀಲಾ, ನಾವಿದ್ರ ಬಗ್ಗೆ ಆಲ್ರೆಡಿ ಮಾತಾಡಿದೀವಲ್ಲ, ಇಲ್ಲಿವರೆಗೂ ನಾನು ನಿನಗೋಸ್ಕರ ಏನು ಬೇಕಿದ್ರೂ ಮಾಡೋದಕ್ಕೆ ರೆಡಿ ಇದ್ದೆ, ಇನ್ನು ಮುಂದೆನೂ ಹಾಗೇ ಇರ್ತೀನಿ. ಆದರೆ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಮತ್ತೆ ಆ ಮನೆಗೆ ಬರೋದಕ್ಕಾಗಲ್ಲ ಅಂದಾಗ ಅವನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದ್ದು ಶ್ರೀಲೀಲಾ ಗಮನಕ್ಕೂ ಬಂತು. ಅವಳು ಕಣ್ಣು ತುಂಬಿಕೊಂಡಿದ್ದು ನೋಡಿ ಅಮೋಘ್ ಸ್ವಲ್ಪ ಮೆತ್ತಗಾದ. ಅವಳ ಕೆನ್ನೆ ಮೇಲೆ ಇಳಿತಿರೋ ಕಣ್ಣೀರನ್ನ ಒರೆಸ್ತಾ ತುಂಬ ಸಾಫ್ಟ್ ವಾಯ್ಸಲ್ಲಿ, ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೋ ಶ್ರೀ, ಲಾಸ್ಟ್ 2 ಇಯರ್ಸಿಂದ ಕೆಲಸ ಇಲ್ಲದೆ ಖಾಲಿ ಬಿದ್ದಿದ್ದೆ ನಾನು, ಅದಕ್ಕೆ ಅವರೆಷ್ಟು ಅವಮಾನ ಮಾಡೋರು ಸಹಿಸ್ಕೊಂಡೆ. ನನಗೆ ಕೆಲಸ ಇಲ್ಲ ಅನ್ನೋದು ನಿಜಾನೇ ಆಗಿತ್ತು, ಆದರೆ ಇವಾಗ ಪರಿಸ್ಥಿತಿ ಬದಲಾಗಿದೆ. ನನ್ನ ಮುಂದೆನೇ ಯಾವನೋ ಬಂದು ನನ್ನ ಹೆಂಡ್ತಿನ ಮದುವೆ ಆಗ್ತೀನಿ ಅಂದರೆ ನನಗೆ ಹೇಗೆ ಫೀಲ್ ಆಗಿರುತ್ತೆ ಹೇಳು? ಇನ್ಫ್ಯಾಕ್ಟ್ ನಿನ್ನ ಫ್ಯಾಮ್ಲಿಯವರೇ ಅವನನ್ನು ಒದ್ದು ಆಚೆ ಹಾಕಬೇಕಿತ್ತು, ಆದರೆ ಅವ್ರೇನು ಮಾಡಿದ್ರು? ಅವ್ರಿಗೆ ಅವ್ರ ತಪ್ಪು ಅರ್ಥ ಆಗಬೇಕು, ಇಲ್ಲಾಂದರೆ ನಾನೇ ಅರ್ಥ ಮಾಡಿಸ್ತೀನಿ ಅಂದ. ಶ್ರೀಲೀಲಾ ಸಡನ್ನಾಗಿ, ಬೈದವೇ ನಾಳೆ ನನಗೆ ಮುಖ್ಯವಾದ ದಿನ ಅಂತ ನಿಂಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದಾಗ ಅಮೋಘ್ ನಾಲ್ಗೆ ಕಚ್ಕೊಂಡ. ಈಗ ಇವಳಿಗೆ ಏನು ಹೇಳಿ ಮ್ಯಾನೇಜ್ ಮಾಡೋದಪ್ಪ ಅಂತ ಅವನು ಚಡಪಡಿಸ್ತಿರ್ಬೇಕಾದ್ರೆ ಶ್ರೀಲೀಲಾನೇ ಮತ್ತೆ, ಹಾ ಇನ್ನೊಂದು ವಿಷಯ ಹೇಳೋದಕ್ಕೆ ಮರ್ತಿದ್ದೆ, ಇನ್ಮೇಲೆ Arasu ಮೀಡಿಯಾ ಅವ್ರ ಜೊತೆ ಇರೋ ಡೀಲ್ಸ್ನ ನಾನೇ ಹ್ಯಾಂಡಲ್ ಮಾಡಬೇಕು ಅಂತ ಅಜ್ಜಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾನು ಓಕೆ ಅಂದ್ಬಿಟ್ಟೆ, ನಿನಗೇನೂ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಕೇಳಿದ್ಲು. It's okay Leela, ನಿನಗೆ ಸಿಗಬೇಕಾದ ರೆಸ್ಪೆಕ್ಟ್ ಸಿಕ್ಕಿದ್ರೆ ನಂಗೆ ಅಷ್ಟೇ ಸಾಕು ಅಂತ ಹೇಳ್ದವನು ಮನಸ್ಸಲ್ಲೇ, ಅಪ್ಪ ಜಸ್ಟ್ ಮಿಸ್, ಪುಣ್ಯಕ್ಕೆ ಇವಳಿಗೆ ಮೊದಲು ಕೇಳಿದ ಪ್ರಶ್ನೆ ಮರ್ತೋಗಿದೆ ಅಂತ ಒಳೊಳಗೆ ಖುಷಿಪಟ್ಟ. ನೆಕ್ಸ್ಟ್ ಡೇ ಅಮೋಘ್ ವಿಸಿಲ್ ಹಾಕ್ತಾ ಆಫೀಸಿಗೆ ಬಂದಿದ್ನ ನೋಡಿ ಭಾವನಾ ಸರ್ಪ್ರೈಸ್ ಆದ್ಲು. ಅವನ ಹಿಂದೆನೆ ಫೈಲ್ ಹಿಡ್ಕೊಂಡು ಅವನ ಕ್ಯಾಬಿನ್ ಕಡೆ ಹೊರಟೋಳು. ಸರ್, ಇವತ್ತು ತುಂಬ ಹ್ಯಾಪಿಯಾಗಿದ್ದೀರಾ ಅನ್ಸುತ್ತೆ, ಎನಿಥಿಂಗ್ ಸ್ಪೆಷಲ್ ಅಂತ ಕೇಳಿದ್ಲು. ಹಾಗೇನಿಲ್ಲ ಭಾವನಾ, ನನಗೆ ನಿನ್ನೆ ಹೊಸ ಕೆಲಸ ಸಿಕ್ತು, ಸ್ಯಾಲ್ರಿ ಎಷ್ಟು ಗೊತ್ತಾ, 4 lakhs, ಅದಕ್ಕೆ ಖುಷಿಯಾಗಿದ್ದೀನಿ ಅಂದಾಗ ಭಾವನಾ ಹೀಗೂ ಉಂಟೆ ಅನ್ನೋ ಥರ ಅವನನ್ನು ನೋಡಿದ್ಲು. ನಂತರ ತಾನು ತಂದಿರೋ ಫೈಲ್ ಅವನ ಟೇಬಲ್ ಮೇಲಿಟ್ಟು ಅದರಲ್ಲಿ ಆ ದಿನದೆಲ್ಲ ಆ್ಯಕ್ಟಿವಿಟೀಸ್ ರಿಜಿಸ್ಟ್ರು ಕಾಣಿಸ್ತು. ಅಮೋಘ್ ಅದನ್ನು ಚೆಕ್ ಮಾಡ್ತಿರ್ಬೇಕಾದ್ರೆ ಭಾವನಾ, ಸರ್ ಇವತ್ತು ಮಾಡೆಲ್ ಯದ್ವಿಕಾ ಅವ್ರ ಫಸ್ಟ್ ಫ್ಯಾಷನ್ ಶೋ ಇದೆ, ಇದ್ರ ಕಂಪ್ಲೀಟ್ ಜವಾಬ್ದಾರಿ ರೆಸ್ಪಾನ್ಸಿಬಿಲಿಟೀಸ್ನ ಚಕ್ರವರ್ತಿ ಗ್ರೂಪ್ಸ್ ವಹಿಸ್ಕೊಂಡಿದೆ. ಬೈ ಎನಿ ಚಾನ್ಸ್ ನೀವು ಹೋಗಿ ಅದನ್ನು ನೋಡಬೇಕು, ಯದ್ವಿಕಾ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ಸೂಪರ್ವೈಸ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀರಾ ಸರ್ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್, ಇಲ್ಲ ಭಾವನಾ, ನನಗೆ ಅದನ್ನು ಅಟೆಂಡ್ ಮಾಡೋದಕ್ಕಾಗಲ್ಲ, ಒಂದು ವೇಳೆ ನಾನು ಅಟೆಂಡ್ ಮಾಡಿದ್ರೆ ಅದರ ಎಫೆಕ್ಟ್ ಯದ್ವಿಕಾ ಪರ್ಫಾರ್ಮೆನ್ಸ್ ಮೇಲೆ ಆಗುತ್ತೆ. ಸೊ ಈ ಶೋ ಲೈವ್ ಸ್ಟ್ರೀಮ್ ಲಿಂಕ್ನ ನನಗೆ ಕಳಿಸಿ, ನಾನು ಇಲ್ಲಿಂದನೇ ಅದನ್ನು ನೋಡ್ಕೋತೀನಿ ಅಂತ ಹೇಳ್ದ. ಭಾವನಾ ಅವನ ಮಾತುಗಳನ್ನ ಕೇಳಿ ನಂಗೆ ಅರ್ಥ ಆಯಿತು ಸರ್ ಅಂತ ಹೇಳ್ತಾ ನೆಕ್ಸ್ಟ್ ಅರೇಂಜ್ಮೆಂಟ್ಸ್ ನೋಡ್ಕೊಳ್ಳೋದಕ್ಕೆ ಹೋದ್ಲು. ಸ್ವಲ್ಪ ಟೈಮಲ್ಲೇ ಯದ್ವಿಕಾ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಯಿತು. ಆ ಫ್ಯಾಷನ್ ಶೋನಲ್ಲಿ ಯದ್ವಿಕಾ ಮೇನ್ ಮಾಡೆಲ್ ಆಗಿದ್ರೆ ಅವಳ ಜೊತೆಗೆ ಇನ್ನೂ ಸುಮಾರು ಜೂನಿಯರ್ ಮಾಡೆಲ್ಸ್ ಕೂಡ ಇದ್ದರು. ಇಲ್ಲಿವರೆಗೂ ಚೆನ್ನಾಗೇ ನಡೀತಿದ್ದ ಪ್ರೋಗ್ರಾಮ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಪ್ರಾಬ್ಲಮ್ ಆಗಿ ಸ್ಕ್ರೀನ್ ಕರೆಕ್ಟಾಗಿ ಕಾಣಿಸ್ಲೇ ಇಲ್ಲ. ಲೈಟಿಂಗ್ ಇಂಜಿನಿಯರ್ಸ್ ಬಂದು ಅದನ್ನು ಸುಮಾರು ಸಲ ಸರಿ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಇದರಿಂದ ಜನ ಕೂಗೋದಕ್ಕೆ ಶುರು ಮಾಡಿದ್ರಿಂದ ಯದ್ವಿಕಾಗೆ ಸಿಟ್ಟು ಬಂದು ಕಾಲ್ನ ನೆಲಕ್ಕೆ ಬಡ್ದು ಡ್ರೆಸ್ಸಿಂಗ್ ರೂಮ್ಗೆ ಫ್ಯೂರಿಯಸ್ ಆಗಿ ಹೋದ್ಲು. ಸಿಟ್ಟಲ್ಲಿ ಮುಷ್ಟಿ ಕಟ್ಟಿ ಟೇಬಲ್ ಮೇಲೆ ಗುದ್ದ. ನಂತರ ಭಾವನಾನ್ ಕರೆದು, ಸ್ಟೇಜ್ ಮೇಲೆ ಏನು ನಡೀತಿದೆ ಭಾವನಾ ಅಂತ ಅಮೋಘ್ ಕೇಳ್ದ. ಅದಕ್ಕೆ ಭಾವನಾ ಕ್ಲೂಲೆಸ್ ಆಗಿ, ನನಗೂ ಏನೂ ಗೊತ್ತಾಗ್ತಿಲ್ಲ ಸರ್, ಎಲ್ಲ ತುಂಬ ಫಾಸ್ಟಾಗಿ ಆಗ್ತಾದೆ, ನಾನು ಈಗಲೇ ಹೋಗಿ ಚೆಕ್ ಮಾಡ್ತೀನಿ ಅಂತ ಹೇಳ್ತಾ ತನ್ನ ಟೇಬಲ್ ಹತ್ರ ಹೋಗಿ ಕಾಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಮೋಘ್ ಸ್ಟೇಜ್ ಮೇಲೆ ಏನಾಗಿರ್ಬೋದು ಅನ್ನೋ ಯೋಚನೆಯಲ್ಲಿ ಟೇಬಲ್ ಕಡೆ ನೋಡಿದಾಗ ಅವನಿಗೆ ಶಾಕ್ ಆಯಿತು. ಯಾಕಂದರೆ ಸ್ವಲ್ಪ ಟೈಮ್ ಮುಂಚೆ ಅವನು ಯಾವ ಜಾಗಕ್ಕೆ ಮುಷ್ಟಿ ಕಟ್ಟಿ ಗುದ್ದಿದ್ನೋ ಆ ಜಾಗದಲ್ಲಿ ಟೇಬಲ್ ಫುಲ್ ಡೆಂಟ್ ಆಗ್ಬಿಟ್ಟಿತ್ತು. ಅವನಿಗೆ ತನ್ನ ಕಣ್ಣನ್ನು ನಂಬೋದಕ್ಕೆ ಆಗಲಿಲ್ಲ. ತನ್ನ ಕೈ ನೋಡಿಕೊಂಡು, ನಾನು ಯಾವ ಗ್ಯಾಪಲ್ಲಿ ಇಷ್ಟೊಂದು ಸ್ಟ್ರಾಂಗ್ ಆದ್ನಪ್ಪ ಅಂತ ತನ್ನಷ್ಟಕ್ಕೆ ಆಶ್ಚರ್ಯದಿಂದ ನೋಡ್ಕೊಂಡ. ಅದೇ ಟೈಮ್ಗೆ ಭಾವನಾ ಅಲ್ಲಿಗೆ ಬಂದಿದ್ರಿಂದ ಅಮೋಘ್ ಸುತ್ತಲೂ ಇದ್ದ ಫೈಲ್ಸಿನೆಲ್ಲ ಜಾಗದ ಮೇಲಿಟ್ಟು ಅದು ಕಾಣದೇ ಇರೋ ಥರ ಕ್ಲೋಸ್ ಮಾಡ್ದ. Clever boss move. Cabin ಒಳಗಡೆ ಬಂದ ಕೂಡಲೇ ಭಾವನಾ, ನಂಗೊಂದು ಅಪ್ಡೇಟ್ ಸಿಕ್ಕಿದೆ ಸರ್, ಇವತ್ತಿನ ಶೋನಲ್ಲಿ 4 ಜನ ಇನ್ಚಾರ್ಜ್ ಇದ್ರಂತೆ, ಅವರೇ ಎಲ್ಲ ಲೈಟಿಂಗ್ಸ್ ಜವಾಬ್ದಾರಿನ ತಗೊಂಡಿದ್ದು, ಆದರೆ ಅವ್ರು 4 ಜನನೂ ಕೆಲಸ ಹಾಳು ಮಾಡಿದ್ದಾರೆ ಅಂತ ಹೇಳಿದ್ಲು. ಅಮೋಘಂಗೆ ಅದನ್ನು ಕೇಳ್ತಿದ್ದಂಗೆ ಅಲ್ಲಿ ಏನಾಗಿರ್ಬೋದು ಅನ್ನೋ ಐಡಿಯಾ ಬಂತು. ಅವ್ನು ಸೀರಿಯಸ್ ಆಗಿ, ಅವರನ್ನೆಲ್ಲ ನನ್ನ ಕ್ಯಾಬಿನಿಗೆ ಬರೋದಕ್ಕೆ ಹೇಳಿ ಅಂತಂದ. ಇಷ್ಟಕ್ಕೂ ನಿಜವಾಗ್ಲೂ ಆ ಸ್ಟೇಜ್ ಮೇಲೆ ಆಗಿದ್ದು ಏನು? ಇದು ಹಿಂದೆ ಯಾರಾದರೂ ಮಾಡಿಸಿರೋದ ಅಥವಾ ಟೆಕ್ನಿಕಲ್ ಎರರಿಂದಾನೇ ಆಗಿರೋದ? ಅಮೋಘ್ ಪರಿಶೀಲನೆ ಮಾಡಿ ಫೈನಲಿ ಕಂಡು ಹಿಡದೇ ಬಿಡ್ತಾನ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.